ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 2ನೇ ತರಗತಿಯ ಪಾಠ 13 ಸರಳತೆ ಗದ್ಯ ಭಾಗದಲ್ಲಿರುವಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ನೋಡಿ, ಮೊದಲನೇದಾಗಿ ಅಭ್ಯಾಸ. ಇದರಲ್ಲಿ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಅದು ಯಾರನ್ನು ಗೌರವಿಸುವ ಸಮಾರಂಭವಾಗಿತ್ತು? ಉತ್ತರ, ಅದು ಗಣ್ಯ ವ್ಯಕ್ತಿಯೊಬ್ಬರನ್ನು ಗೌರವಿಸುವ ಸಮಾರಂಭವಾಗಿತ್ತು. ಪ್ರಶ್ನೆ 2, ಗಣ್ಯ ವ್ಯಕ್ತಿಗಳು ಸಮಾರಂಭಕ್ಕೆ ಹೇಗೆ ಬರುತ್ತಿದ್ದರು? ಉತ್ತರ, ಗಣ್ಯ ವ್ಯಕ್ತಿಗಳು ಸಮಾರಂಭಕ್ಕೆ ತಮ್ಮ ವಾಹನಗಳಲ್ಲಿ ಠಾಕುಠೀಕಾಗಿ ಬರುತ್ತಿದ್ದರು. ಪ್ರಶ್ನೆ 3, ಸಮಾರಂಭದಲ್ಲಿ ಯಾರನ್ನು ಸನ್ಮಾನಿಸಲಾಯಿತು? ಉತ್ತರ, ಸಮಾರಂಭದಲ್ಲಿ ಈಶ್ವರಚಂದ್ರ ವಿದ್ಯಾಸಾಗರರನ್ನು ಸನ್ಮಾನಿಸಲಾಯಿತು. ಪ್ರಶ್ನೆ 4, ಈಶ್ವರಚಂದ್ರರು ಯಾರನ್ನು ಸಮಾಧಾನ ಮಾಡಿದರು? ಉತ್ತರ, ಈಶ್ವರಚಂದ್ರರು ಕಾವಲು ಸಿಬ್ಬಂದಿಯನ್ನು ಸಮಾಧಾನ ಮಾಡಿದರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಖಾಲಿ ಬಿಟ್ಟಿರುವ ಜಾಗಗಳನ್ನು ಸರಿಯಾದ ಪದ ತುಂಬಿರಿ. ಮೊದಲನೇದಾಗಿ, ಸಮಾರಂಭಕ್ಕೆ ಬರುತ್ತಿದ್ದವರನ್ನು ಡ್ಯಾಶ್ ಬರಮಾಡಿಕೊಳ್ಳುತ್ತಿದ್ದರು. ಉತ್ತರ, ಗೌರವದಿಂದ. ಎರಡನೇದಾಗಿ, ಹಾರ ತುರಾಯಿಗಳೊಂದಿಗೆ ಶಾಲು ಹೊದಿಸಿ ಡ್ಯಾಶ್. ಉತ್ತರ, ಸನ್ಮಾನಿಸಿದರು. ಮೂರನೇದು, ಕಾವಲುಗಾರರಿಂದ ಆದ ಡ್ಯಾಶ್ ಕ್ಷಮೆ ಕೋರಿದರು. ಉತ್ತರ, ತಪ್ಪಿಗೆ. ನೆಕ್ಸ್ಟ್ ಮೇನು ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೇದಾಗಿ, ಅವರ ಕರ್ತವ್ಯ ನಿಷ್ಠೆ ಕಂಡು ನನಗೆ ಹೆಮ್ಮೆಯಾಗಿದೆ. ಯಾರು ಹೇಳಿದರು? ಉತ್ತರ, ಈಶ್ವರಚಂದ್ರ ವಿದ್ಯಾಸಾಗರರು ಹೇಳಿದರು. ಯಾರಿಗೆ ಹೇಳಿದರು? ವ್ಯವಸ್ಥಾಪಕರಿಗೆ ಹೇಳಿದರು. ಎರಡನೇದಾಗಿ, ದಯಮಾಡಿ ನಮ್ಮನ್ನು ಕ್ಷಮಿಸಿ ಸ್ವಾಮಿ. ಯಾರು ಹೇಳಿದರು? ಇದನ್ನು ಕಾವಲು ಸಿಬ್ಬಂದಿಗಳು ಹೇಳಿದರು. ಯಾರಿಗೆ ಹೇಳಿದರು? ಈಶ್ವರಚಂದ್ರ ವಿದ್ಯಾಸಾಗರರಿಗೆ ಹೇಳಿದರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಈ ಕೊಟ್ಟಿರುವ ಪದಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿ ವಾಕ್ಯ ಬರೆಯಿರಿ. ಇಲ್ಲಿ ಈ ಸೆಂಟೆನ್ಸ್ ಏನಿದೆ, ಈ ವಾಕ್ಯ ಉಲ್ಟಾ ಪಲ್ಟಾ ಕೊಟ್ಟಿದ್ದಾರೆ ಮಕ್ಕಳ. ಪದಗಳನ್ನ ನಾವು ಸರಿ ಮಾಡಿ ಬರೀಬೇಕು, ಓಕೆನಾ? ಪ್ರಶ್ನೆ 1, ಹಿರಿಯರನ್ನು ಅನೇಕ ಆಮಂತ್ರಿಸಲಾಗಿತ್ತು ಅಲ್ಲಿಗೆ. ಉತ್ತರ, ಅನೇಕ ಹಿರಿಯರನ್ನು ಅಲ್ಲಿಗೆ ಆಮಂತ್ರಿಸಲಾಗಿತ್ತು. ಪ್ರಶ್ನೆ 2, ಮೇಲೆ ಸಾಲಾಗಿ ಬೀಳುವಂತಾದರೂ ಬರುತ್ತಿದ್ದವರ. ಉತ್ತರ, ಸಾಲಾಗಿ ಬರುತ್ತಿದ್ದವರ ಮೇಲೆ ಬೀಳುವಂತಾದರು.
ಪ್ರಶ್ನೆ 3, ವೇದಿಕೆಗೆ ಗೌರವಪೂರ್ವಕವಾಗಿ ಕರೆತಂದರು ಸಮಾರಂಭದ ಅವರನ್ನು. ಉತ್ತರ, ಅವರನ್ನು ಗೌರವಪೂರ್ವಕವಾಗಿ ಸಮಾರಂಭದ ವೇದಿಕೆಗೆ ಕರೆತಂದರು. ಓಕೆ, ಫೋರ್ತ್ ಒನ್ ನೋಡಿ. ಶುಭ ಕೋರಿ ಅವರಿಗೆ ಮರಳಿದರು ಸಮಾಧಾನ ಮಾಡಿ ಮನೆಗೆ. ಉತ್ತರ ಏನಿದೆ? ಅವರಿಗೆ ಸಮಾಧಾನ ಮಾಡಿ ಶುಭ ಕೋರಿ ಮನೆಗೆ ಮರಳಿದರು. ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಉ ಮಾದರಿಯಂತೆ ಪದಗಳನ್ನು ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್. ವ್ಯವಸ್ಥೆ, ಅವ್ಯವಸ್ಥೆ, ಗೌರವ, ಅಗೌರವ, ವಿನಯ, ಅವಿನಯ, ಸಮಾಧಾನ, ಅಸಮಾಧಾನ, ಶುಭ, ಅಶುಭ. ಚಟುವಟಿಕೆ ನೋಡಿ ಏನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಈ ವಾಕ್ಯಗಳನ್ನು ನಕಲು ಮಾಡಿರಿ. ಮೊದಲನೇದಾಗಿ ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ. ಇದು ಹೇಗಿದೆಯೋ ಹಾಗೆ ಇಲ್ಲಿ ಬರಿಬೇಕು ಮಕ್ಕಳ. ಇಲ್ಲಿ ನಾನು ಒಂದು ನಿಮಗೋಸ್ಕರ ಬರೆದು ತೋರಿಸಿದ್ದೇನೆ, ಬಾಕಿ ಎರಡು ನೀವು ಅದೇ ರೀತಿಯಾಗಿ ಕಾಪಿ ಮಾಡ್ಕೋಬೇಕು. ಓಕೆನಾ? ಎರಡನೇದಾಗಿ ಮಾತೆ ಮುತ್ತು ಮಾತೆ ಮೃತ್ಯು. ಇದೆಲ್ಲ ಗಾದೆ ಮಾತುಗಳು ಮಕ್ಕಳ. ನೋಡಿ, ಅದೇ ರೀತಿ ನಾನು ಕಾಪಿ ಮಾಡಿದ್ದೀನಿ. ಉಳಿದ ಎರಡು ಲೈನು ಸಹ ನೀವು ಕಾಪಿ ಮಾಡ್ಕೋಬೇಕು. ಸಾಮರ್ಥ್ಯ ನೋಡಿ. ಈ ಗದ್ಯ ಕಲಿಕೆಯೊಂದಿಗೆ ವಿನಯಪೂರ್ವಕವಾಗಿ ಮಾತನಾಡುವ ಸಾಮರ್ಥ್ಯ ಗಳಿಸುವಿರಿ. ವಿನಯಪೂರ್ವಕವಾಗಿ ಅಂದರೆ ಸಮಾಧಾನವಾಗಿ ಯಾರು ಏನೇ ಹೇಳಿದ್ರು ಬೇಜಾರು ಮಾಡ್ಕೊಳ್ದಿರ ಅದಕ್ಕೆ ತಕ್ಕನಾದಂಥ ಉತ್ತರ ಕೊಡೋದು ಮಕ್ಕಳ. ಓಕೆ, ದೊಡ್ಡವರಿಗೆ ಗೌರವದಿಂದ ನಡ್ಕೊಳ್ಳೋವಂಥದ್ದು, ಒಳ್ಳೆ ಮಾತುಗಳು ಆಡುವಂಥದ್ದು, ಅದನ್ನೆಲ್ಲ ಕಲಿತೀರಾ ಈ ಪಾಠ ಓದಿದ ಮೇಲೆ ಅಂತ ಹೇಳ್ತಾ ಇದ್ದಾರೆ. ಓಕೆ ಮಕ್ಕಳ, ಇಲ್ಲಿಗೆ ಸರಳತೆ ಗದ್ಯ ಭಾಗದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ವಿಡಿಯೋ ನಿಮಗೆ ಲೈಕ್ ಆದರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳು. ನಾವು ಹಾಕುವಂಥ ಎಲ್ಲ ವೀಡಿಯೋಗಳನ್ನ ನೋಡ್ತಾ ಹೋಗಿ ಮಕ್ಕಳ. Thank you for watching. Bye bye.